ಚಾಮರಾಜನಗರದಲ್ಲಿ ಯುವ ಅದ್ದೂರಿ song launch. Junior N T R special guest. ಅಂದು ಅಪ್ಪುಗೋಸ್ಕರ ಹಾಡಿದ್ದರು, ಇಂದು ಅಪ್ಪು ಉತ್ತರಾಧಿಕಾರಿಗೋಸ್ಕರ ಬಂದವ್ರೇ ತಾರಕ್. ಯಂಗ್ ಟೈಗರ್ ಅಮೃತ ಹಸ್ತದಿಂದ ಹೊರಬರಲಿದೆ ಒಬ್ಬನೇ ಶಿವ ಒಬ್ಬನೇ ಯುವ ಹಾಡು. ಯಾವ ದಿನಕ್ಕಾಗಿ, ಯಾವ ಕ್ಷಣಕ್ಕಾಗಿ ದೊಡ್ಮನೆ ಭಕ್ತಗಣ ಕಣ್ಣರಳಿಸಿ ಕಾದಿತ್ತೋ ಆ ದಿನ ಮತ್ತು ಆ ಕ್ಷಣ ಸಮೀಪಿಸಿದೆ. ಇನ್ನೇನು ಕೆಲವೇ ಕೆಲವು ಗಂಟೆಗಳಲ್ಲಿ ದೊಡ್ಮನೆ ಭಕ್ತ ಬಳಗ ಕುಣಿದು ಕುಪ್ಪಳಿಸಲಿದೆ. ಸರ ಪಟಾಕಿ ಹಚ್ಚಿ ಕೇಕೆ ಹೊಡೆಯಲಿದೆ. ಎಸ್, ದೊಡ್ಮನೆಯ ದೊಡ್ಡ ಭರವಸೆ ಅಪ್ಪು ಉತ್ತರಾಧಿಕಾರಿ ಯುವರಾಜ್ ಕುಮಾರ್ ನಟನೆಯ ಯುವ ಚಿತ್ರದ ಮೊದಲ ಹಾಡು ಅನಾವರಣಗೊಳ್ಳಲಿದೆ. ಚಾಮರಾಜನಗರದಲ್ಲಿ ಅದ್ದೂರಿ ಆಡಿಯೋ ಲಾಂಚ್ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, young tiger junior N T R special guest ಆಗಿ ಎಂಟ್ರಿ ಕೊಡ್ತಿದ್ದಾರೆ. Yes, young tiger junior N T R Yuvaraj ಕುಮಾರ್ಗೆ ಸಾಥ್ ನೀಡಲು ಸಿಲಿಕಾನ್ ಸಿಟಿಗೆ ಬಂದಿಳಿದಿದ್ದಾರೆ. ಈಗಾಗಲೇ ನಿರ್ದೇಶಕ ಪ್ರಶಾಂತ್ ನೀಲ್ ಮನೆಗೆ ಭೇಟಿ ಕೊಟ್ಟಿದ್ದು, ಅಲ್ಲಿ ನಿರ್ಮಾಪಕ ವಿಜಯ್ ಕಿರಗಂದೂರ್, ನಟ ಕಮ್ ನಿರ್ದೇಶಕ ರಿಷಬ್ ಶೆಟ್ಟಿ ಅವರನ್ನ ಭೇಟಿ ಮಾಡಿದ್ದಾರೆ. ಸದ್ಯ ಸೋಷಿಯಲ್ ಮೀಡಿಯಾದಲ್ಲಿ ಈ ಫೋಟೋಗಳು ವೈರಲ್ ಆಗಿವೆ. K G F captain plus Kantara captain ನಡುವೆ ಕೋಮರಂ ಭೀಮ್ ಕಾಣಿಸಿಕೊಂಡಿದ್ದು, ಮೂವರ ಕಾಂಬಿನೇಷನ್ನಲ್ಲಿ ಸಿನಿಮಾ ಬಂದ್ರೆ global box office shake shake ಆಗೋದು ಗ್ಯಾರಂಟಿ ಅಂತ ಮೂವರ ಫ್ಯಾನ್ಸ್ ಕಮೆಂಟ್ ಮಾಡ್ತಿದ್ದಾರೆ. ಆದಷ್ಟು ಬೇಗ ದೇವರ ಮುಗಿಸಿ ನೀಲ್ ಅಖಾಡಕ್ಕೆ ಧುಮ್ಕಿ ಬಾಸ್ ಅಂತ ಯಂಗ್ ಟೈಗರ್ನ ರಿಕ್ವೆಸ್ಟ್ ಮಾಡಿಕೊಳ್ತಿದ್ದಾರೆ. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಯಂಗ್ ಟೈಗರ್ ಕುಟುಂಬಕ್ಕೂ ದೊಡ್ಮನೆಗೂ ಅವಿನಾಭಾವ ಸಂಬಂಧವಿದೆ. ಅಣ್ಣವರು ಹಾಗೂ ಎನ್ಟಿಆರ್ ರಾಮ್ ರಾವ್ ಅವರ ನಡುವೆ ಸುಮಧುರ ಬಾಂಧವ್ಯವಿತ್ತು. ಅದು ಅಪ್ಪು ಹಾದಿಯಾಗಿ ಈಗ ಯುವರಾಜ್ ಕುಮಾರ್ ವರೆಗೂ ತಲುಪಿದೆ. ಅಂದು ಅಪ್ಪುಗೋಸ್ಕರ ಜೂನಿಯರ್ ಎನ್ಟಿಆರ್ ಚಕ್ರವ್ಯೂಹ ಸಿನಿಮಾದಲ್ಲಿ ಗೆಳೆಯ ಗೆಳೆಯ ಅಂತ ಹಾಡಿದ್ದರು. ಇವತ್ತು ಅಪ್ಪು ಉತ್ತರಾಧಿಕಾರಿ ಯುವಗೋಸ್ಕರ ಯುವ ಸಿನಿಮಾದ ಹಾಡು ರಿಲೀಸ್ ಮಾಡಿಕೊಡುವುದಕ್ಕೆ ಬಂದಿದ್ದಾರೆ. ಇನ್ನೇನು ಕೆಲವೇ ಕೆಲವು ಗಂಟೆಗಳಲ್ಲಿ ಯುವ ಸಿನಿಮಾದ ಮೊದಲ ಹಾಡು ಲೋಕಾರ್ಪಣೆಗೊಳ್ಳಲಿದೆ. ಸಂತೋಷ್ ಆನಂದ್ ರಾಮ್ ಹೊಸೆದಿರುವ, ಅಜನೀಶ್ ಲೋಕನಾಥ್ ಸಂಗೀತ ನೀಡಿರುವ ಒಬ್ಬನೇ ಶಿವ ಒಬ್ಬನೇ ಯುವ ಹಾಡು ಹೇಗಿರಲಿದೆ ಎನ್ನುವ ಕುತೂಹಲಕ್ಕೆ ಬಿಗ್ ಬ್ರೇಕ್ ಬೀಳಲಿದೆ.